ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಅತಿಶ್ರೇಷ್ಠವಾದ ಪರಿಶುದ್ಧ ನಾಮದಲ್ಲಿ ಮತ್ತೊಂದು ದಿನ ದೇವರ ವಾಕ್ಯ ಧ್ಯಾನಕ್ಕೂ ಪ್ರಾರ್ಥನೆಗೂ ನಿಮಗೆ ಸ್ವಾಗತ. ಯಾರು ದೇವರನ್ನು ಆಶ್ರಯಿಸುತ್ತಾರೋ, ಯಾರು ದೇವರ ಮೇಲೆ ಭಕ್ತಿ ಉಳ್ಳವರಾಗಿರುತ್ತಾರೋ ಅವರು ದೈವಾನುಗ್ರಹವನ್ನು ಹೊಂದಿಕೊಳ್ಳುತ್ತಾರೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ದೇವರ ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸಿನಿಂದ ಬಂದಿದ್ದೀರಿ. ಈ ಆತ್ಮಿಕ ಆಹಾರವನ್ನು ಭುಜಿಸಿರಿ, ದಿನವೆಲ್ಲ ದೇವರ ಪ್ರಸನ್ನತೆಯನ್ನು ಅನುಭವಿಸಿರಿ. ದೇವಜನವೇ, ನಾವು ಯಾವಾಗ ಓಡುತ್ತೇವೋ ನಮ್ಮ ಹೃದಯದ ಬಡಿತ ಅಧಿಕವಾಗುತ್ತದೆ. ಯಾವಾಗ ನಾವು ಭಯಪಡುತ್ತೇವೋ ನಮ್ಮ ಹೃದಯದ ಬಡಿತವು ಅಧಿಕವಾಗುತ್ತದೆ. ಯಾವುದೇ ಕಳವಳವು ನಮಗೆ ಬರುವಾಗಲೂ ನಮಗೆ ತಿಳಿಯದೆ ನಮ್ಮ ಹೃದಯದ ಬಡಿತವು ಅಧಿಕವಾಗುತ್ತದೆ. ಇಂಥ ಸಂದರ್ಭದಲ್ಲಿ ದೇವರು ನಮ್ಮ ಸಮಸ್ಯೆಗಲ್ಲ, ಸಮಸ್ಯೆಯಿಂದ ಬರುವಂಥ ವೇದನೆಗೆ, ಅಂದರೆ ನಮ್ಮ ಹೃದಯಗಳಿಗೆ ದೇವರು ಹೇಳುತ್ತಾನೆ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ ಎಂಬುದಾಗಿ. ಹೌದು, ದೇವರು ಇವತ್ತು ನಿಮ್ಮ ಹೃದಯಗಳಿಗೆ ನನಗೆ ಹೇಳುವಂಥ ಮಾತನ್ನ ಗಮನಿಸೋಣ ಬನ್ನಿರಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೋಹಾನನ ಸುವಾರ್ತೆ ಹದಿನಾಲ್ಕನೆಯ ಅಧ್ಯಾಯ ಒಂದನೆಯ ವಚನ. ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರನ್ನ ನಂಬಿರಿ, ನನ್ನನ್ನು ನಂಬಿರಿ ಎಂದು ಹೇಳುತ್ತಾ ಇದೆ. ನೋಡಿ, ಯೇಸು ಕ್ರಿಸ್ತನು ತನ್ನ ಶಿಷ್ಯರ ಬಳಿಯಲ್ಲಿ, ತನ್ನ ಬಳಿಯಲ್ಲಿ ಬಂದಂಥ ವ್ಯಕ್ತಿಗಳ ಬಳಿಯಲ್ಲಿ ಈ ಮಾತನ್ನ ಹೇಳುತ್ತಾ ಇದ್ದಾರೆ. ಈ ದಿನವೂ ಕೂಡ ಯೇಸು ಕ್ರಿಸ್ತನು ಯಾವತ್ತೂ ಆ ರೀತಿಯಾಗಿ ಹೇಳಿದರು, ಈ ದಿನವೂ ಕೂಡ ಇನ್ನೂ ಅಧಿಕವಾದ ಕಳವಳಗಳು, ಇನ್ನೂ ಅಧಿಕವಾದಂಥ ವೇದನೆಗಳು, ಇನ್ನೂ ಅಧಿಕವಾದಂಥ ಪ್ರಶ್ನೆಗಳು ಉದ್ಭವವಾಗ್ತಾ ಇದ್ದಾವೆ. ಹಳೆಯ ಕಾಲಕ್ಕಿಂತಲೂ ಈ ಕಾಲದಲ್ಲಿ ಮನುಷ್ಯರ ಹೃದಯ ಬಡಿತಗಳು, ಭಯಗಳು, ಆತಂಕಗಳು ಹೆಚ್ಚಾಗುತ್ತಾ ಇವೆ. ಕಾರಣಗಳೇನು? ಲೌಕಿಕತೆ. ಕಾರಣಗಳೇನು? ದೈವಿಕತೆ ಇಲ್ಲದಿರುವಂಥದ್ದು. ಕಾರಣವೇನು ಅಂದರೆ ದೇವರಿಗೆ ಅವಿಧೇಯತೆಯನ್ನು ಸೂಚಿಸಿ ಮನುಷ್ಯರು ತಮ್ಮ ಇಷ್ಟಾನುಸಾರವಾಗಿ ತಮ್ಮದೇ ಮಾರ್ಗದಲ್ಲಿ ಓಡಿ ನಡೆಯುತ್ತಿದ್ದಾರೆ. ಈ ದಿನಗಳಲ್ಲಿ ಆಪರೇಷನ್ ನಡೆಯುವಾಗ ಡಾಕ್ಟರ್ಗಳು ಹೇಳುತ್ತಾ ಇದ್ದಾರೆ, ಇವರ ಬಿ ಪಿ ಅಧಿಕವಾಗಿದೆ, ಇವರ ಹೃದಯ ಬಡಿತ ಅಧಿಕವಾಗಿದೆ, ಆಪರೇಷನ್ ಮಾಡೋಕ್ಕಾಗಲ್ಲ, ಅದಕ್ಕೆ ಔಷಧಿಗಳನ್ನು ಕೊಡಬೇಕು. ಪ್ರತಿ ಮನುಷ್ಯನ ಹೃದಯ ಬಡಿತವು ಅಧಿಕವಾಗಲಿಕ್ಕೆ ಕಾರಣ ಏನೆಂದರೆ, ಲೋಕದಲ್ಲಿ ಅಷ್ಟೊಂದು ಟೆನ್ಷನ್ಸ್, ಮನುಷ್ಯನಿಗೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಸಂತೃಪ್ತಿ ಇಲ್ಲ. ಯಾಕೆ ಯಾಕೆ ಎಂದು ಹುಡುಕಾಡುವಾಗ ಅನೇಕ ಪ್ರಶ್ನೆಗಳು ಬರುತ್ತಾ ಇರ್ತವೆ. ಆದರೆ ಯಾವಾಗ ನಾವು ದೇವರ ಬಳಿಗೆ ಬರುತ್ತೇವೋ, ಯಾವಾಗ ನಾವು ಕರ್ತನ ಸಮುಖಕ್ಕೆ ಬರುತ್ತೇವೋ, ಕರ್ತನು ನಮಗೆ ತಿಳಿಯಪಡಿಸುವಂಥ ಮಾತು ಒಂದೇ, ನೀವು ಯಾಕೆ ಈ ರೀತಿಯಾಗಿ ಪ್ರಯಾಸ ಪಡುತ್ತಿದ್ದೀರಿ, ನೀವು ಯಾಕೆ ಈ ರೀತಿಯಾಗಿ ಸುಮ್ಮ ಸುಮ್ಮನೆ ಕಳವಳ ಪಡುತ್ತಿದ್ದೀರಿ? ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದು, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ. ಈ ದಿನ ಯಾವುದೋ ಕಾರಣದ ನಿಮಿತ್ತವಾಗಿ ನಿಮ್ಮ ಹೃದಯವು ಕಳವಳಗೊಂಡಿದೆಯಾ? ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿ ತಂದೆ ತಾಯಿಗಳು ಕಳವಳಗೊಳ್ಳುವುದು, ಹೊರಗಡೆ ಹೋದಂಥ ವ್ಯಕ್ತಿಯ ಕುರಿತಾಗಿ ಮನೆಯಲ್ಲಿರುವವರು ಕಳವಳಗೊಳ್ಳುವಂಥವರು, ನಾಳೆ ಎಂಬ ಭವಿಷ್ಯದ ಕುರಿತಾಗಿ ಕಳವಳ, ಇರುವ ಸಾಲಗಳ ಬಗ್ಗೆ ಕಳವಳ, ಇರುವಂಥ ಪರಿಸ್ಥಿತಿಗಳ ಬಗ್ಗೆ ಕಳವಳ ನಿಮಗುಂಟಾದಾಗ ದೇವರು ಹೇಳುತ್ತಾ ಇದ್ದಾರೆ, ನಿಮ್ಮ ಚಿಂತ ಭಾರಗಳನ್ನು ನನ್ನ ಮೇಲೆ ಹಾಕಿರಿ. ಯಾಕೆಂದರೆ ನಿಮ್ಮ ಹೃದಯವು ಅದನ್ನು ಸಹಿಸಲಾರದು. ನಿಮ್ಮ ಕೈಯಲ್ಲಿ ಆ ಸಿಚುವೇಶನ್ ಅನ್ನ, ಆ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದುದರಿಂದ ನನ್ನ ಮೇಲೆ ಹಾಕಿರಿ ಎಂದು ದೇವರು ಹೇಳುತ್ತಾ ಇದ್ದಾರೆ. ಆದರೆ ಮನುಷ್ಯರಾಗಿರುವಂಥ ನಾವು ನಮ್ಮ ಭಾರ, ನಮ್ಮ ಭರವಸೆ, ನಮ್ಮ ನಂಬಿಕೆಯನ್ನು ದೇವರ ಮೇಲೆ ಹಾಕದೆ ನಮ್ಮ ಮೇಲೆ ನಾವೇ ಒತ್ತಡ ಹಾಕಿಕೊಳ್ಳುವುದರಿಂದ ಯಾವಾಗ ನಾವು ಓಡುತ್ತೇವೋ, ಯಾವಾಗ ಭಯಪಡುತ್ತೇವೋ, ಯಾವಾಗ ನಮ್ಮ ಹೃದಯವು ಇಲ್ಲ ಸಲ್ಲದ ಕಾರ್ಯಗಳ ಕುರಿತಾಗಿ ಆಲೋಚಿಸಿ ಚಿಂತಿಸುತ್ತದೋ, ನಮ್ಮ ಹೃದಯವು ಕಳವಳಗೊಳ್ಳುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ದೇವರು ನಮಗೆ ಈವತ್ತು ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮಗೂ ನನಗೆ ಹೇಳುವುದೇನೆಂದರೆ, ನಿಮ್ಮ ಹೃದಯದ ಮೇಲೆ ಭಾರ ಹಾಕಬೇಡ್ರಿ. ನಿಮ್ಮ ಹೃದಯವು ಯಾವುದರ ಕುರಿತಾಗಿಯೂ ಕಳವಳಗೊಳ್ಳದಿರಲಿ. ಬದಲಾಗಿ ಏನು ಮಾಡಬೇಕು? ಬದಲಾಗಿ ದೇವರನ್ನ ನಂಬಿರಿ, ಅಂದರೆ ಯೇಸುವನ್ನ ನಂಬಿರಿ ಎಂದು ಇಲ್ಲಿ ವಾಕ್ಯ ಹೇಳುತ್ತಾ ಇದೆ. ಈ ದಿನ ನಿಮಗೂ ನನಗೂ ನಂಬಿಕೆ ಇದೆ ನಿಜ, ಆದರೆ ನಮ್ಮ ಆ ಭಾರವನ್ನ, ಆ ಭಯವನ್ನ ನಾವು ಕರ್ತನ ಮೇಲೆ ಹಾಕ್ತಾ ಇದ್ದೀವ ಇಲ್ವಾ ಎಂಬುದು ಬಹಳ ಮುಖ್ಯವಾದಂಥ ಕಾರ್ಯ. ಬೈಬಲಲ್ಲಿ ಅನೇಕರು ತಮ್ಮ ಮುಂದೆ ಪರಿಸ್ಥಿತಿಗಳು ಬಹಳ ಕಠಿಣವಾಗಿ ಬಂದಾಗಲೂ ತಾವು ತಮ್ಮ ಭಯ, ತಮ್ಮ ಚಿಂತೆ, ತಮ್ಮ ಎಲ್ಲ ಏನು ಓಟವನ್ನು ಕರ್ತನ ಮೇಲೆ ಹಾಕಿದರು. ಆಗ ಅವರು ಸುಖವಾಗಿ ಆ ಸಮಸ್ಯೆಯನ್ನು ಎದುರಿಸಲಿಕ್ಕೆ ಸಾಧ್ಯವಾಯಿತು.
ವರ್ಷಗಳು ಎಷ್ಟೇ ಉರುಳಿ ಹೋಗಲಿ, ಪರಿಸ್ಥಿತಿಗಳು ಸಮಸ್ಯೆಗಳು ಬೇರೆ ಆಗಲಿ, ದೇವರು ಒಂದೇ ಆಗಿರುತ್ತಾನೆ. ಆತನು ಎಲ್ಲದಕ್ಕೂ ಅಡ್ವಾನ್ಸ್ಡ್ ಆಗಿರ್ತಾನೆ. ಆತನು ಎರಡು ಸಾವಿರ ವರ್ಷಗಳಿಂದವೂ ಆರು ಸಾವಿರ ವರ್ಷಗಳ ಹಿಂದೆಯೂ ಇದ್ದವನು ಈಗಲೂ ಇದ್ದಾನೆ. ಆತನಿಗೆ ಪರಿಷ್ಕಾರ ಗೊತ್ತುಂಟು. ದೇವರು ಎಂದಿಗೂ ಹಳವನಲ್ಲ, ದೇವರಿಗೆ ಅಸಾಧ್ಯವಂತೂ ಅಲ್ಲವೇ ಅಲ್ಲ. ನಿಮ್ಮ ಸಮಸ್ಯೆ ಆತನ ಬಳಿಯಲ್ಲಿದೆ. ನಿಮ್ಮ ಸಮಸ್ಯೆಗೆ ಪರಿಷ್ಕಾರವೂ ಆತನ ಬಳಿಯಲ್ಲಿದೆ. ಅನೇಕ ಜನರು ಏನಂದುಕೊಳ್ಳುತ್ತಾರೆಂದರೆ, ಹಳೆಯ ಮೆಥಡ್ಗಳು, ಹಳೆಯ ವಿಧಾನಗಳು, ಹಳೆಯ ವಾಹನಗಳು, ಹಳೆಯ ಸಮಸ್ಯೆಗಳು, ಹಳೆಯ ರೋಗಗಳು ಇಲ್ಲ, ಈಗ ಹೊಸ ರೋಗಗಳು, ಹೊಸದಾದಂಥ ಸಮಸ್ಯೆಗಳು, ಹೊಸದಾದಂಥ ಚಾಲೆಂಜ್ಗಳು ಬರುವಾಗ ದೇವರು ಹೇಗೆ ಸಹಾಯ ಮಾಡುತ್ತಾರೆ ಎಂದುಕೊಳ್ಳಬಹುದು. ನಾವು ಹಳಬರಾದರೂ ದೇವರು ಹೊಸಬನೇ. ನಮ್ಮ ಸಮಸ್ಯೆಗಳು ಹಳಬರಾದರೂ ದೇವರ ಪರಿಷ್ಕಾರಗಳು ಹೊಸವೇ. ದೇವರು ನಮಗಿಂತ ಮುಂಚೆಯೇ ಇದ್ದಾನೆ. ಆತನು ನಮಗಿಂತ ಹಿಂದೆಯೂ ಇದ್ದನು, ಈಗಲೂ ಇದ್ದಾನೆ, ಇನ್ನು ಮುಂದೆಯೂ ಇದ್ದಾನೆ. ಆದುದರಿಂದ ದೇವ ಸಹೋದರಿ ಸಹೋದರ, ಇದೇನೋ ಇದು ಹೇಗಾಗುತ್ತೋ ಎಂಬ ಕಳವಳವು ನಿಮ್ಮ ಹೃದಯದಲ್ಲಿ ಇದ್ದರೆ ದೇವರು ನಾಳೆಯೂ ಅಲ್ಲಿದ್ದಾನೆ, ಮುಂದಿನ ತಿಂಗಳೂ ಇದ್ದಾನೆ, ಸಾವಿರ ವರ್ಷ, ಹತ್ತು ಸಾವಿರ ವರ್ಷ, ಕೋಟಿ ವರ್ಷಗಳ ಮುಂದೆಯೂ ಆತನಿದ್ದಾನೆ. ಆತನು ಆದ್ಯವೂ ಅಂತ್ಯವೂ ಇಲ್ಲದವನು ಆಗಿದ್ದಾನೆ. ಅದಕ್ಕೆ ದೇವರ ವಾಕ್ಯದಲ್ಲಿ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕು ಇಪ್ಪತ್ತ ಏಳನೇ ವಾಕ್ಯದಲ್ಲಿ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂತಹ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ ಎಂದು ಹೇಳುತ್ತಾ ಇದೆ. ನೋಡಿ, ಯೇಸು ಸ್ವಾಮಿ ಹೇಳುತ್ತಾ ಇರುವುದು, ನಿಮ್ಮ ಕಳವಳ ಹೋಗಬೇಕಾದರೆ ಮೊದಲನೆಯ ಕಾರ್ಯ ನೀವು ದೇವರನ್ನ ನಂಬಬೇಕು. ದೇವರೊಬ್ಬರಿದ್ದಾನೆ, ಆತನು ಬೇರೆ ಊರಿನಲ್ಲಿಯೂ ವಿದೇಶದಲ್ಲಿಯೂ ಇದ್ದಾನೆ. ದೇವರಿದ್ದಾನೆ, ಆತನು ಕತ್ತಲಲ್ಲಿಯೂ ಇದ್ದಾನೆ, ಕಷ್ಟದಲ್ಲಿಯೂ ಇದ್ದಾನೆ. ದೇವರಿದ್ದಾನೆ, ಎಲ್ಲ ಪರಿಸ್ಥಿತಿಗಳಲ್ಲಿಯೂ ಎಲ್ಲ ಸಮಸ್ಯೆಗಳಿಗೂ ಆತನು ಪರಿಷ್ಕಾರವಾಗಿದ್ದಾನೆ ಎಂಬುದು ನಂಬಬೇಕು. ಆಗ ನಿಮ್ಮ ಹೃದಯ ಕಳವಳವು ಹೋಗುತ್ತದೆ. ಎರಡನೇದಾಗಿ ದೇವರು ಹೇಳುತ್ತಾ ಇದ್ದಾನೆ, ನಿಮ್ಮ ಕಳವಳವು ಹೋಗಬೇಕಾದರೆ ನನ್ನ ಶಾಂತಿಯನ್ನ ಆ ಸ್ಥಳದಲ್ಲಿ ಇಟ್ಟುಕೊಳ್ಳ್ರಿ. ಅಂದರೆ ನಾನು ಕೊಡುವ ಶಾಂತಿಯನ್ನು ಹೊಂದಿಕೊಳ್ಳ್ರಿ. ಶಾಂತಿಯಲ್ಲಿ ಎರಡು ವಿಧವಾಗಿದ್ದಾವೆ. ದೇವರು ಕೊಡುವ ಶಾಂತಿ, ಲೋಕವು ಕೊಡುವ ಶಾಂತಿ. ಲೋಕವು ಕೊಡುವಂಥ ಶಾಂತಿ ತಾತ್ಕಾಲಿಕವಾಗಿರುವಂಥದ್ದು.
ಯಾರೋ ಒಬ್ಬರು ಕುಡಿತಾರೆ, ಒಂದೆರಡು ಮೂರು ಅವರು ಚೆನ್ನಾಗಿರುತ್ತೆ, ಅದು ಅವರಿಗೆ ಖುಷಿ ಕೊಡುತ್ತೆ, ಎಂಜಾಯ್ ಮಾಡ್ತಾರೆ, ಆಮೇಲೆ ಹೋಗುತ್ತೆ. ಸಿನಿಮಾ ನೋಡ್ತಾರೆ, ಸ್ವಲ್ಪ ಕಾಲ ಇರುತ್ತೆ, ಅದು ಹೋಗುತ್ತದೆ. ಸುತ್ತುತ್ತಾರೆ ದೇಶಗಳನ್ನು, ಅದು ಸ್ವಲ್ಪ ಕಾಲ ಇರುತ್ತದೆ. ಜನರೊಟ್ಟಿಗೆ ಸಹವಾಸ ಮಾಡುತ್ತಾರೆ, ಅದು ಸ್ವಲ್ಪ ಕಾಲ ಇರುತ್ತೆ. ಆನಂತರ ಮತ್ತೆ ಅದೇ ದುಃಖ, ಅದೇ ವೇದನೆ, ಅದೇ ಕಳವಳ. ಆದರೆ ದೇವರು ಹೇಳುತ್ತಾನೆ, ಲೋಕವು ಕೊಡುವಂಥ ರೀತಿಯಾದಂಥ ಶಾಂತಿನ ನಿಮಗೆ ಕೊಡಲ್ಲ. ಅದಕ್ಕೆ ದೇವರ ವಾಕ್ಯ ಹೇಳುದು, ನನ್ನ ಶಾಂತಿಯನ್ನು, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಆದುದರಿಂದ ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ ಎಂದು ಹೇಳಿದನು. ನೋಡಿ, ಯಾವಾಗಲೂ ನಮ್ಮ ಮುಂದೆ ಸಮಸ್ಯೆಗಳು ಸಮುದ್ರದಂತೆ ಬರುವಾಗ ನಮ್ಮ ಹೃದಯ ಬಡಿತ ಜಾಸ್ತಿ ಆಗ್ತದೆ. ಈ ಸಮಸ್ಯೆ ನಾನು ಹೇಗೆ ಎದುರಿಸ್ತೇನೆ, ಈ ಸಾಲ ನಾನು ಹೇಗೆ ತೀರಿಸ್ತೇನೆ, ನನ್ನ ಮಕ್ಕಳ ವಿದ್ಯಾಭ್ಯಾಸ ಹೇಗೆ ಮಾಡುತ್ತೇನೆ, ನನ್ನ ಕುಟುಂಬದ ವಿರುದ್ಧವಾಗಿ ಬಂದಿರುವ ಅವಮಾನವನ್ನು, ನನ್ನ ವಿರುದ್ಧವಾಗಿ ಬಂದಿರುವಂಥ ಸಂಕಟವನ್ನು ನಾನು ಹೇಗೆ ಪಾರಮಾ ಪಾರಾಗುತ್ತೇನೆ ಎಂದು ಹೇಳುವಾಗ ದೇವರು ಇಸ್ರಾಯೇಲರಿಗೆ ಮೋಶೆಯ ಮೂಲಕ ಹೇಳಿದಂಥ ಮಾತು ಒಂದೇ: ನೀನು ಶತ್ರುಗಳನ್ನು ನೋಡಿ ಕಳವಳಗೊಳ್ಳಬೇಡ, ಸಮಸ್ಯೆಗಳನ್ನು ನೋಡಿ ಕಳವಳಗೊಳ್ಳಬೇಡ, ನೀನಂತೂ ಸುಮ್ಮನಿರು, ನಾನೇ ನಿನಗೋಸ್ಕರ ಯುದ್ಧ ಮಾಡುವೆನು. ಇಷ್ಟೇ ದೇವರು ಹೇಳುವಂಥ ಮಾತು. ನೀವಂತೂ ಸುಮ್ಮನಿರಿ, ನಾನೇ ಯುದ್ಧ ಮಾಡ್ತೇನೆ. ನೋಡಿ, ಈ ಒಂದು ಭರವಸೆ ನಮ್ಮಲ್ಲಿ ಇರಬೇಕು. ಯಾವಾಗ ನಮ್ಮ ಮೇಲೆ ನಾವು ಒತ್ತಡ ಹಾಕ್ಕೊಳ್ತೇವೋ ನಮಗೆ ಪರಿಷ್ಕಾರ ಕಾಣಿಸುವುದಿಲ್ಲ. ಆದರೆ ಯಾವಾಗ ನಾವು ದೇವರನ್ನ ನಂಬುತ್ತೇವೋ, ಯಾವಾಗ ದೇವರ ಶಾಂತಿಯನ್ನು ನಾವು ನಮ್ಮ ಹೃದಯಗಳಲ್ಲಿ ತೆಗೆದುಕೊಳ್ಳುತ್ತೇವೋ, ಆಗ ಸಮಸ್ಯೆಯನ್ನು ಎದುರಿಸಿ ಜಯಿಸುವುದಕ್ಕೂ, ಬಿಡುಗಡೆ ಹೊಂದಲಿಕ್ಕೂ, ಆಶೀರ್ವಾದವನ್ನು ಹೊಂದಲಿಕ್ಕೂ ದೇವರಾತ್ಮನು ನಮಗೆ ಸಹಾಯ ಮಾಡುತ್ತಾನೆ. ಅದು ದೇವರಿಂದ ಸಾಧ್ಯ. ದೇವರ ಕಾರ್ಯವನ್ನು ಮಾಡುತ್ತಾನೆ. ನೀವು ನಂಬಬೇಕು, ನೀವು ದೇವರ ಶಾಂತಿಯನ್ನು ಹೊಂದಿಕೊಳ್ಳಬೇಕು. ಆಗ ದೇವರು ಸಹಾಯವನ್ನು ಮಾಡುತ್ತಾನೆ. ಯೇಸುಸ್ವಾಮಿ ಯೋಹಾನನು ಬರೆದ ಸುವಾರ್ತೆಯಲ್ಲಿ ಹದಿನಾರನೇ ಅಧ್ಯಾಯ ಆರನೇ ವಚನದಲ್ಲಿ, ಆದರೆ ನಾನು ಈ ಮಾತುಗಳನ್ನು ನಿಮಗೆ ಹೇಳಿದ್ದರಿಂದ ನಿಮ್ಮ ಹೃದಯವು ದುಃಖದಿಂದ ತುಂಬಿಯದೆ ಎಂದು ಹೇಳುತ್ತದೆ. ಯೇಸುಸ್ವಾಮಿ ಹೇಳುತ್ತಾರೆ, ಕೆಲವು ವಿಷಯಗಳನ್ನು ಹೇಳುವಾಗ ಮನುಷ್ಯರ ಹೃದಯಗಳು ಭಾರವಾಗ್ತವೆ. ನೋಡಿ, ಲೋಕ ಹೇಳುವಾಗ ದೇವರ ಮಾತುಗಳ ಅಂದರೆ ಲೋಕದ ಮಾತುಗಳನ್ನು ತೆಗೆದುಕೊಳ್ಳುತ್ತಾರೆ. ದೇವರ ಮಾತುಗಳು ಕೆಲವು ಸಾರಿ ಭಾರ ಅನ್ನಿಸ್ತದೆ, ಭಯ ಅನ್ನಿಸ್ತದೆ. ಅಯ್ಯೋ, ನಾನಿದನ್ನು ಮಾಡಿದರೆ ನನ್ನ ಸುತ್ತಲಿನ ಜನ ಏನಂದ್ಕೊಳ್ತಾರೆ, ನನ್ನ ಸಂಬಂಧಿಕರೇನೆಂದುಕೊಳ್ತಾರೆ, ನನ್ನ ತಂದೆ ತಾಯಿಗಳೇನೆಂದುಕೊಳ್ತಾರೆ, ಸರ್ಕಾರ ಏನಂದ್ಕೊಳ್ತದೆ. ಅಂದ್ರೆ ಏನೋ ನಾವು ದೇವರನ್ನು ನಂಬುವುದರಿಂದ, ದೇವರ ಶಾಂತಿಯನ್ನು ಹೊಂದುವುದರಿಂದ ಯಾರೇನೆಂದುಕೊಳ್ಳುತ್ತಾರೋ ಎಂಬ ಹೃದಯದ ಭಾರವು ಜಾಸ್ತಿ ಆಗ್ತದೆ. ಯೇಸುಸ್ವಾಮಿ ಹೇಳಿದಂಥ ಮಾತು, ದೇವರ ಮಾತುಗಳು ಮನುಷ್ಯರಿಗೆ ಕೆಲವು ಸಾರಿ ಹೃದಯಗಳಿಗೆ ಏನಾಗ್ತದೆ? ದುಃಖ ತುಂಬಿಸುತ್ತದೆ. ಪಾಪವನ್ನು ಬಿಡು ಎಂದಾಗ ದುಃಖ, ಅವಿಧೇಯತೆಯನ್ನು ತೋರಿಸಬೇಡ ಎಂದಾಗ ದುಃಖ, ದೇವರ ಮಾರ್ಗ ಅನುಸರಿಸು ಎಂದಾಗ ದುಃಖ, ಕೆಟ್ಟತನವನ್ನು ವಿಸರ್ಜಿಸು ಎಂದಾಗ ದುಃಖ. ನೋಡಿ, ಅದು ದುಃಖ. ಆದರೆ ದೇವರು ಹೇಳುತ್ತಾನೆ, ನೀನು ಆ ಕಾರ್ಯಗಳನ್ನು ಮಾಡಿದರೆ ನಾನು ನಿನ್ನ ಕಳವಳಗಳನ್ನು ನಾನು ತೆಗೆಯುತ್ತೇನೆ ಎಂದು ಹೇಳುತ್ತಾ ಇದ್ದಾನೆ. ನಿಮ್ಮಲ್ಲಿ ನನ್ನಲ್ಲಿ ದೇವಜನವೇ ದೇವ ಶಾಂತಿ ಇರಬೇಕು. ಯಾವಾಗ ದೇವರ ಶಾಂತಿ ಇರುತ್ತದೋ ನಿಮ್ಮ ಹೃದಯಗಳಲ್ಲಿ ಎಲ್ಲವೂ ಸರಿಯಾಗ್ತದೆ. ಹೌದು, ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ, ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಇಲ್ಲಿ ಹೇಳುತ್ತಿರುವಂಥ ಮಾತು, ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಯೇಸುಸ್ವಾಮಿ ಹೇಳಿದರು, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ ಎಂದು. ಇಲ್ಲಿ ಪೌಲನು ಫಿಲಿಪ್ಪಿಯವರಿಗೆ ಬರೆಯುತ್ತಾ ಹೇಳುತ್ತಾ ಇದ್ದಾನೆ, ಫಿಲಿಪ್ಪಿಯವರೇ, ನಿಮ್ಮ ಹೃದಯಗಳಲ್ಲೂ ಯೋಚನೆಗಳಲ್ಲೂ ಕ್ರಿಸ್ತ ಯೇಸುವಿನ ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ನಿಮ್ಮನ್ನು ಕಾಯಬೇಕಾ? ನಿಮಗೆ ಪ್ರೊಟೆಕ್ಷನ್ ಬೇಕಾ? ನಿಮಗೆ ಸಹಾಯ ಬೇಕಾ? ಬಿಡುಗಡೆ ಬೇಕಾ? ಉದ್ಧಾರವೂ ಉಪಕಾರವೂ ಆಗಬೇಕಾ? ನೀವು ನಾನು ದೇವ ಶಾಂತಿಯನ್ನು ಹೊಂದಿಕೊಳ್ಳಬೇಕು. ದೇವರ ಮೇಲೆ ನಂಬಿಕೆ ಇಡಬೇಕು. ಅದು ನಮಗೆ ಖಂಡಿತವಾಗಿಯೂ ಕಳವಳಗಳನ್ನು ತೆಗೆಯುತ್ತದೆ. ನನ್ನ ಸಹೋದರಿ, ಒಂದು ತಾಯಿಯಾಗಿ, ಒಂದು ತಂದೆಯಾಗಿ, ಪೇರೆಂಟ್ಸ್ ಆಗಿ ಮಕ್ಕಳ ಕುರಿತಾಗಿ ಯೋಚನೆ ಮಾಡ್ತಾ ಇದ್ದೀರಾ? ಮನೆಯ ಕುರಿತಾಗಿ ಬಾಧೆ ಪಡ್ತಾ ಇದ್ದೀರಾ? ಬಂದಿರುವ ಸಮಸ್ಯೆಗಳನ್ನು ಹೇಗೆ ನಿಭಾಯಿಸಬೇಕು, ಹೇಗೆ ಎದುರಿಸಬೇಕು ಅಂತ ಕಳವಳ ಪಡ್ತಾ ಇದ್ದೀರಾ? ನಿಮ್ಮ ಹೃದಯ ಭಯದಿಂದ ತುಂಬಿದೆಯಾ? ಭಯ ಪಡಬೇಡ್ರಿ. ದೇವರು ಹೇಳ್ತಾ ಇದ್ದಾನೆ, ನನ್ನನ್ನು ನಂಬಿರಿ, ನನ್ನ ಶಾಂತಿಯನ್ನು ಹೊಂದಿರಿ, ದೇವ ಶಾಂತಿಯನ್ನು ಹೊಂದಿಕೊಳ್ಳಿರಿ. ಅದರ ಮೂಲಕವಾಗಿ ಕ್ರಿಸ್ತ ಯೇಸುವಿನಲ್ಲಿರುವಂಥ ಆ ಶಾಂತಿ ನಿಮ್ಮನ್ನು ಕಾಯುವುದು. ಏಸಪ್ಪ ನಿಮ್ಮನ್ನು ಕಾಯುತ್ತಾರೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಮೊದಲ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ, ನಮ್ಮ ಕರ್ತನಾದ ಯೇಸು ನಿಮ್ಮ ಹೃದಯಗಳನ್ನು ದೃಢಪಡಿಸಿ ತನ್ನ ಎಲ್ಲ ಪರಿಶುದ್ಧ ಪರಿವಾರ ಸಮೇತ ಪ್ರತ್ಯಕ್ಷನಾದಾಗ ತಂದೆಯಾದ ದೇವರ ಸಮಕ್ಷಮದಲ್ಲಿ ನೀವು ಪರಿಶುದ್ಧರು ನಿರ್ದೋಷಿಗಳು ಆಗಿರುವಂತೆ ಮಾಡಲಿ ಎಂದು ಹೇಳುತ್ತಾ ಇದೆ. ನಮ್ಮ ಕರ್ತನಾದ ಯೇಸು ನಿಮ್ಮ ಹೃದಯಗಳನ್ನು ದೃಢಪಡಿಸಿ.
ಹೌದು, ನಿಮ್ಮ ಹೃದಯದಲ್ಲಿ ಯೇಸು ವಾಸ ಮಾಡುವುದಾದರೆ, ನಿಮ್ಮ ಹೃದಯದ ಯಜಮಾನನು, ನಾಯಕನು, ಕರ್ತನು ಯೇಸು ಸ್ವಾಮಿ ಆಗಿರುವುದಾದರೆ ನಿಮ್ಮ ಹೃದಯವನ್ನು ಯೇಸು ಸ್ವಾಮಿ ದೃಢಪಡಿಸುತ್ತಾರೆ. ಒಂದು ಶಾರೀರಿಕ ಹೃದಯಕ್ಕೆ ಸಮಸ್ಯೆ ಬಂದಾಗ ಅದನ್ನು ಆಪರೇಷನ್ ಮಾಡಿ ಹಾ ಅದಕ್ಕೆ ಏನೆಲ್ಲ ಮಾಡುತ್ತಾರೆ. ಅದರಂತೆ ಯೇಸು ಸ್ವಾಮಿ ನಿಮ್ಮ ಹೃದಯಗಳಲ್ಲಿ, ಆತ್ಮಿಕ ಹೃದಯಗಳಲ್ಲಿ ವಾಸ ಮಾಡುವಾಗ ಆತನು ಖಂಡಿತವಾಗಿ ನಿಮ್ಮನ್ನು ದೃಢಪಡಿಸುತ್ತಾನೆ, ಕಳವಳ ತೆಗೆಯುತ್ತಾನೆ, ಶಾಂತಿಯನ್ನು ಕೊಡುತ್ತಾನೆ ಯಾವಾಗಲೂ ಆತನು. ಅದಕ್ಕೆ ಪ್ರಕಟಣೆ ಮೂರು ಇಪ್ಪತ್ತೇಳು ಪ್ರಕಾರವಾಗಿ ನಮ್ಮ ಹೃದಯಗಳೆಂಬ ಬಾಗಿಲುಗಳ ಬರಿಯಲ್ಲಿ ಆತನು ನಿಂತುಕೊಂಡು ತಟ್ಟುತ್ತಾ ಇದ್ದಾನೆ. ಯಾಕೆ? ನಿನ್ನ ಹೃದಯ ಕಳವಳ ಇದೆ, ನಿನ್ನ ಮನೆಯಲ್ಲಿ ಸಮಸ್ಯೆ ಇದೆ, ನಿನ್ನ ಶರೀರದಲ್ಲಿ ರೋಗ ಇದೆ, ನಿನ್ನ ಮನಸ್ಸು ಕೆಟ್ಟು ಹೋಗಿದೆ, ನಿನ್ನ ಆತ್ಮೀಕ ಜೀವಿತ ಹಾಳಾಗ್ತಾ ಇದೆ. ನಾನು ಒಳಗಡೆ ಬರಲಾ, ನಾನು ಸಹಾಯ ಮಾಡ್ಲಾ ಎಂದು ಯೇಸು ಸ್ವಾಮಿ ಹೃದಯದ ಬಾಗಿಲನ್ನು ತಟ್ಟುವಾಗ ವಿಶ್ವಾಸಿಗಳಾಗಿರುವ ನಾವು, ದೇವರನ್ನು ಅರಿತಿರುವ ನಾವು ಆತನನ್ನು ಆಹ್ವಾನಿಸ್ತಾ ಇದ್ದೀವ? ನಾವು ಆಹ್ವಾನಿಸ್ತಾ ಇದ್ದೀವ? ಇಲ್ಲವೇ ಆತನು ತಟ್ಟುತ್ತಾ ತಟ್ಟುತ್ತಾ ಹಾಗೆ ನಿಂತಿದ್ದಾನ? ಸಕಲ ವಿಧವಾಗಿ ಆತನು ತಟ್ಟುತ್ತಾನಂತೆ. ಆದರೆ ನಾವು ಅನೇಕ ಸಾರಿ ಹೃದಯಗಳನ್ನು ತೆಗೆಯುವುದಿಲ್ಲ. ಯಾಕೆಂದರೆ ನಂಬಿಕೆ ಇಲ್ಲ, ದೇವಶಾಂತಿಗೆ ಎಡೆ ಇಲ್ಲ, ದೇವರು ನಮ್ಮ ಹೃದಯಗಳನ್ನು ದೃಢಪಡಿಸಬೇಕೆಂಬ ಭಾವನೆ ಇಲ್ಲ. ಈ ದಿನ ವಾಕ್ಯವನ್ನು ಕೇಳುತ್ತಿರುವ ಸಹೋದರಿ ಸಹೋದರ, ಅಪ್ಪ ನನ್ನ ಹೃದಯದಲ್ಲಿ ನೀನು ಬಾಪ್ಪ, ನನ್ನ ಮನೆಯಲ್ಲಿ ನೀನು ಬಾ, ನನ್ನ ಜೊತೆಯಲ್ಲಿ ನೀನು ಬಾ. ನೀನು ಬರುವಾಗ ನನ್ನ ಕಳವಳ ನೀಗುತ್ತದೆ, ನನ್ನ ಕಷ್ಟ ಎಲ್ಲ ತೀರುತ್ತದೆ, ನನ್ನ ಹೃದಯವನ್ನು ಬಲಪಡಿಸುತ್ತಿ, ದೃಢಪಡಿಸುತ್ತಿ, ನನ್ನ ಸಮಸ್ಯೆಗೆ ಪರಿಷ್ಕಾರವನ್ನು ಕೊಡುತ್ತಿ. ನೀನು ನನ್ನ ಹೃದಯದಲ್ಲಿ ಬಾಪ ಎಂದು ಕರೆಯುವಾಗ ನಿಮಗೂ ನನಗೂ ದೇವರು ಸಹಾಯ ಮಾಡ್ತಾರೆ. ಯಾಕೋಬನ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ, ನೀವು ದೀರ್ಘ ಶಾಂತಿಯಿಂದಿರಿ, ನಿಮ್ಮ ಹೃದಯಗಳನ್ನು ದೃಢಪಡಿಸಿಕೊಳ್ಳಿರಿ, ಕರ್ತನ ಪ್ರತ್ಯಕ್ಷತೆಯು ಹತ್ತಿರವಾಯಿತು. ಈ ದಿನಗಳಲ್ಲಿ ನಾವೇನು ಮಾಡ್ತಾ ಇದ್ದೇವೆ? ಇನ್ನು ಅನೇಕ ವಿಧವಾದಂಥ ಕಳವಳಗಳಲ್ಲಿ ಬಿದ್ದೋಗ್ತಾ ಇದ್ದೇವೆ. ಲೋಕದಲ್ಲಿ ಹೆಂಗೆ ಬದುಕ್ತೀವೋ, ಏನಾಗಬೇಕು, ಏನು ಮಾಡಬೇಕು, ಲೋಕದ ಜನರೆಲ್ಲರೂ ಲೌಕಿಕತೆಯಲ್ಲಿ ಓಡುತ್ತಿರುವಾಗ ನಾವು ಕೂಡ ಅವರನ್ನು ನೋಡಿ ಅವರದೇ ದಾರಿಯಲ್ಲಿ ಓಡ್ತಾ ಇದ್ದೇವೆ. ನಮಗೆ ಲೋಕದ ಸಿರಿವಂತಿಕೆ, ಐಶ್ವರ್ಯ, ಲೋಕದ ಅಧಿಕಾರ, ಲೋಕದ ಆಡಂಬರ, ಲೋಕದ ಆಕರ್ಷಣೆಗಳು ನಮಗೆ ಬೇಡ ದೇವ ಜನವೇ.
ನಮ್ಮ ಜೀವಿತವು ತಾಳ್ಮೆಯಿಂದಿರಬೇಕು, ಶಾಂತಿಯಿಂದಿರಬೇಕು, ಸಮಾಧಾನದಿಂದಿರಬೇಕು, ಸಂತೃಪ್ತಿಯಿಂದಿರಬೇಕು. ಇದೆಲ್ಲವೂ ನಡೆಯಬೇಕಾದರೆ ಕ್ರಿಸ್ತನ ಮಾರ್ಗವನ್ನು ಅನುಸರಿಸಬೇಕು. ಯಾವಾಗ ಕ್ರಿಸ್ತನ ಮಾರ್ಗವನ್ನು ನಾವು ಅನುಸರಿಸುತ್ತೇವೋ ಆವಾಗ ನಮ್ಮನ್ನು, ನಮ್ಮ ಹೃದಯಗಳನ್ನು ದೈವ ಶಾಂತಿ ಕಾಯುವುದು. ಯೇಸು ಕ್ರಿಸ್ತನು ನಮ್ಮ ಹೃದಯಗಳನ್ನು ದೃಢಪಡಿಸುವನು. ಏನೇ ಸಮಸ್ಯೆ ಬರಲಿ, ನಮ್ಮ ಹೃದಯವು ಕಳವಳಗೊಳ್ಳುವುದಿಲ್ಲ, ನಮ್ಮ ಹೃದಯವು ಭಯಪಡುವುದಿಲ್ಲ, ಚಿಂತಿಸುವುದಿಲ್ಲ. ಯಾಕೆಂದರೆ ನಾವು ನಂಬಿರುವ ಕರ್ತನು ಸದಾಕಾಲ ಜೀವಿಸ್ತಾನೆ. ನಾವು ವಿಧೇಯರಾಗುವಂಥ ದೇವರು ನಮ್ಮ ಸಂಗಡ ಇರುತ್ತಾನೆ. ಅದೇ ಹೇಳ್ತಾ ಇರುವುದು, ಆತನು ನಮಗೆ ದೇವ ಶಾಂತಿಯನ್ನು ಕೊಟ್ಟು ನಮ್ಮ ಕಳವಳಗಳನ್ನು ತೆಗೆಯುತ್ತಾನೆ. ಯಾವಾಗ ನಮಗೆ ಒದಗಿ ಬರುತ್ತದೋ ನಮಗೆ ಭಯ ಇರುವುದಿಲ್ಲ. ಇಸ್ರಾಯೇಲರಿಗೆ ಯೆರಿಕೋಗೋಡ ಮುಂದೆ ನಿಂತಾಗ ಭಯ, ಕೆಂಪು ಸಮುದ್ರದ ಮುಂದೆ ನಿಂತಾಗ ಭಯ, ಶತ್ರುಗಳ ಮುಂದೆ ನಿಂತಾಗ ಭಯ. ಆದರೆ ದೇವರು ಹೇಳ್ತಾನೆ, ಚಿಂತೆ ಮಾಡಬೇಡ, ನನ್ನ ಪ್ರಸನ್ನತೆಯೇ ನಿಮಗೆ ಮುಂದಾಗಿ ಹೋಗುವುದು. ನಾನೇ ಹೋಗಿ ನಿನಗೆ ಯುದ್ಧ ಮಾಡ್ತೇನೆ, ನಾನೇ ಹೋಗಿ ನಿಮಗೆ ಸಹಾಯ ಮಾಡ್ತೇನೆ. ನೀವು ಮಾಡಬೇಕಾಗಿರುವುದಿಷ್ಟೇ, ನನ್ನನ್ನು ನಂಬಬೇಕು, ನಾನು ಮಾಡ್ತೀನಿ ಅಂತ ನಂಬಬೇಕು, ನನ್ನ ಶಾಂತಿಯನ್ನು ನೀವು ಹೊಂದಬೇಕು. ದೇವಜನವೇ, ಈ ಸುಂದರವಾದಂಥ ಆಲೋಚನೆಯನ್ನು ದೇವರು ಕೊಟ್ಟಿದ್ದಾನೆ. ನಾವು ಯಾವುದರ ಕುರಿತಾಗಿ ಕಳವಳಗೊಳ್ಳುವುದು ಬೇಡ. ತಂದೆಯಾಗಿರುವ ದೇವರಿರುವನು, ಆತನು ನಮಗೆ ಸಹಾಯ ಮಾಡ್ತಾನೆ. ನಮ್ಮ ಎಲ್ಲ ಚಿಂತೆ, ದುಃಖ, ಭಾರ, ವೇದನೆ ಆತನ ಮೇಲೆ ಹಾಕೋಣ. ನಮ್ಮ ಕುಟುಂಬದ ಪರಿಸ್ಥಿತಿಗಳು, ಕೆಲಸಗಳು, ಶತ್ರುಗಳು, ಸಾಲ ಸಮಸ್ಯೆಗಳೆಲ್ಲವೂ ಇದ್ದಾವೆ. ಆದರೆ ಯೇಸಪ್ಪ ಖಂಡಿತ ನಮಗೆ ಸಹಾಯ ಹಸ್ತ ಚಾಚುತ್ತಾನೆ. ಆ ಸಹಾಯವನ್ನು ಪಡೆದುಕೊಳ್ಳೋಣ, ದೇವರನ್ನು ಆಶ್ರಯಿಸೋಣ, ದೃಢವಾಗಿರೋಣ, ನಮ್ಮ ಹೃದಯಗಳಲ್ಲಿ ಕ್ರಿಸ್ತನನ್ನು ಅಂಗೀಕರಿಸಿಕೊಳ್ಳೋಣ. ಆತನು ನಿಮ್ಮ ಹೃದಯವನ್ನು ತಟ್ಟುತ್ತಿರುವುದಾದರೆ ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚಿ, ದೇವರೇ, ನೀನು ಅನೇಕ ಸಾರಿ ನಿನ್ನ ವಾಕ್ಯಗಳ ಮೂಲಕವಾಗಿ ನನ್ನೊಟ್ಟಿಗೆ ನೀನು ಮಾತನಾಡಿದ್ದೀಯಪ್ಪ. ನನ್ನ ಹೃದಯವನ್ನು ನೀನು ತಟ್ಟಿದ್ದಿ ದೇವರೇ. ಆದರೆ ನಾನು ತೆರೆಯಲಿಲ್ಲ, ನಾನು ಕೇಳಿಸಿಕೊಳ್ಳಲಿಲ್ಲ, ನಾನೇ ನನ್ನ ಮೇಲೆ ಒತ್ತಡ ಹಾಕ್ಕೊಳ್ತಾ ಇದ್ದೀನಿ. ನಿನಗೆ ಅವಕಾಶವನ್ನು ಕೊಡಲಿಲ್ಲ ನಿಜ. ಕೆಲವು ಸಾರಿ ಅಪನಂಬಿಕೆ, ಕೆಲವು ಸಾರಿ ಲೋಕಶಾಂತಿ, ಲೋಕಶಾಂತಿಗಾಗಿ ಲೋಕದ ಜನರ ಆಲೋಚನೆಗಳಂತೆ ನಾನು ನಡೆದೆನು. ದಯಮಾಡಿ ನನ್ನನ್ನು ಕರುಣಿಸು, ಕ್ಷಮಿಸು, ನನ್ನ ಹೃದಯದೊಳಗೆ ನೀನು ಬಾಪ್ಪ. ಇಗೋ ದೇವರೇ, ಇವತ್ತಿನ ವಾಕ್ಯದ ಪ್ರಕಾರವಾಗಿ ನಮ್ಮ ಎಲ್ಲ ಹೃದಯದ ಕಳವಳಗಳು ನೀಗಬೇಕಾದರೆ ನಂಬಿಕೆ ಬೇಕು, ದೇವಶಾಂತಿಯನ್ನು ಹೊಂದಬೇಕು, ಕರ್ತನಲ್ಲಿ ದೃಢವಾಗಿರಬೇಕು ಎಂದು ನೀವು ನನಗೆ ಕಲಿಸಿಕೊಟ್ಟಿದ್ದೀರಿ. ಅಪ್ಪ, ಈಗಲೇ ನನ್ನ ಹೃದಯವನ್ನು ನಿನಗೆ ತೆರೆದುಕೊಡುತ್ತೇನೆ. ಬಾ, ನನ್ನ ಹೃದಯದಲ್ಲಿ ಬಾಪ್ಪ, ನನ್ನೊಟ್ಟಿಗೆ ವಾಸ ಮಾಡು ದೇವರೇ. ನನ್ನ ಎಲ್ಲ ಭಯ, ಚಿಂತೆ, ಕಳವಳ, ದಿಗ್ಭ್ರಮೆ, ಆತಂಕಗಳನ್ನು ಯೇಸುವೆ ನೀವು ಬಂದು ತೆಗೆದು ಬಿಡ್ರಿ, ನೀವೇ ನನಗೆ ಸಹಾಯ ಮಾಡಿರಿ ಎಂದು ಪ್ರಾರ್ಥನೆ ಮಾಡುತ್ತಿರುವಂಥ ಈ ದೇವ ಸಹೋದರಿಯನ್ನು, ಸಹೋದರನನ್ನು ಕನಿಕರಿಸು ದೇವರೇ. ಒಪ್ಪಿಸಿಕೊಟ್ಟು ಬೇಡಿ ಅಪ್ಪ, ನನ್ನ ವಿರುದ್ಧವಾಗಿ ಅನೇಕ ಷಡ್ಯಂತ್ರಗಳು, ಸೈತಾನನ ಕೃತ್ಯಗಳು, ಶಾಪದ ಕಾರ್ಯಗಳು, ಯಾವ ಕೆಲಸಕ್ಕೆ ಕೈ ಹಾಕಿದರು, ಯಾವ ಪ್ರಯತ್ನ ಮಾಡಿದರೂ ಫಲಿಸ್ತಾ ಇಲ್ಲ, ವ್ಯತ್ಯಾಸ ಕಾಣ್ತಾ ಇಲ್ಲ, ಆಶೀರ್ವಾದ ಉಂಟಾಗುತ್ತಿಲ್ಲ ಎಂದು ಬಾಧೆ ಪಡುತ್ತಿರುವಂಥ ಈ ದೇವಜನರನ್ನು ಕನಿಕರಿಸಿರಿ. ನಿನ್ನ ಕೃಪೆಯುಳ್ಳ ಹಸ್ತವನ್ನು ಇವರ ಮೇಲೆ ಚಾಚಿ ಅಪ್ಪ, ಇವರ ಹೃದಯವನ್ನು ದೃಢಪಡಿಸಿ ನೀನು ಬಲಪಡಿಸು. ನೀನು ಹೃದಯಗಳನ್ನು ತಟ್ಟು, ಇವರ ಹೃದಯಗಳನ್ನು ತೆರೆಯುವಂತೆ ಮಾಡು ಅಪ್ಪಾ ದೇವರೇ. ಅವರು ನಿನ್ನನ್ನು ಅಂಗೀಕರಿಸಿಕೊಂಡು ನಿನ್ನನ್ನು ಅವರ ಹೃದಯಗಳ ಯಜಮಾನನ್ನಾಗಿ ಮಾಡಿಕೊಳ್ಳಲಿ. ಆಗ ಸೈತಾನನು ನಮ್ಮ ಹೃದಯಗಳನ್ನಾಗಲಿ, ಕುಟುಂಬಗಳನ್ನಾಗಲಿ, ನಮ್ಮ ಜೀವಿತಗಳನ್ನಾಗಲಿ ಪ್ರವೇಶಿಸಲಾರನು. ಯಾಕೆಂದರೆ ಕ್ರಿಸ್ತನೇ ನೀನಿರುವ ಜಾಗದಲ್ಲಿ ದುಷ್ಟನಿಗೆ ಅವಕಾಶ ಇಲ್ಲ. ಸಮಾಧಾನ ಇರುವಲ್ಲಿ ಅಸಮಾಧಾನಕ್ಕೂ ಅವಕಾಶ ಇಲ್ಲ. ಬೆಳಕಿರುವಲ್ಲಿ ಕತ್ತಲೆಗೆ ಅವಕಾಶವಿಲ್ಲ. ಒಳ್ಳೆಯತನ ಇರುವುದಲ್ಲಿ ಕೆಟ್ಟದಕ್ಕೆ ಅವಕಾಶ ಇಲ್ಲ. ಆಶೀರ್ವಾದ ಇರುವಲ್ಲಿ ಕೇಡಿಗೂ ಶಾಪಕ್ಕೂ ಅವಕಾಶವಿಲ್ಲ. ಈ ದೇವಜನರು ಆ ರೀತಿಯಾಗಿ ಪ್ರಾರ್ಥನೆ ಮಾಡಿ, ನನ್ನ ದೇವರಿದ್ದಾನೆ, ನನ್ನ ದೇವರ ಮೂಲಕವಾಗಿ ನನಗೆ ಎಲ್ಲ ಪರಲೋಕದ ಆಶೀರ್ವಾದಗಳಿದ್ದಾವೆ, ಆದುದರಿಂದ ನಾನು ಭಯಪಡುವುದಿಲ್ಲ ಎಂದು ಹೇಳುವ ಪ್ರತಿಯೊಬ್ಬ ಹೃದಯಗಳಲ್ಲಿ ನೀವು ವಾಸ ಮಾಡಬೇಕೆಂದು ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.